ಎಲ್ಲರಿಗೂ ನಮಸ್ಕಾರ. ಬರುವಂಥ D C C bank ಚುನಾವಣೆ ನಿಮಿತ್ತ ನಿಪ್ಪಾಣಿ ತಾಲೂಕಿನ ಸ್ಪರ್ಧೆಯಲ್ಲಿ ನಾವೆಲ್ಲ ಅನ್ನಸಾಬ್ ಜೊಲ್ಲೆ ಅವರಿಗೆ ಸಪೋರ್ಟ್ ಮಾಡಬೇಕಾಗಿದೆ. ಆ ಹಿನ್ನೆಲೆ ಇವತ್ತು ಸಭೆ ಮಾಡ್ತಾ ಇದ್ವಿ. ಯಾಕೆ ಸಭೆಯಲ್ಲಿ ಕೂಡ ಭಾಳಷ್ಟು ಜನಕ್ಕೆ ಕನ್ಫ್ಯೂಷನ್ ಇದೆ, ಅದು ಕನ್ಫ್ಯೂಷನ್ ದೂರ ಮಾಡಲಿಕ್ಕೆ ಇದು ಸಭೆ ಅಂತ ನಾನು ಭಾವಿಸಿದ್ದೀನಿ. ಈಗಾಗಲೇ ಕಳೆದ ನಾಲ್ಕೈದು ತಿಂಗಳಿಂದ ಬಾಲಚಂದ್ರ ಜಾರಕಿಹೊಳಿಯವರು ಅನ್ನಸಾಬ್ ಜೊಲ್ಲೆ ನೇತೃತ್ವದಲ್ಲಿ D C C bank ಯಾವ ರೀತಿ ಚುನಾವಣೆ ಮಾಡಬೇಕಂತ ಒಂದು ಚರ್ಚೆ ನಡೀತಾನೆ. ನಮಗೂ ಎಲ್ಲಿ ಅವರಿಗೆ ಅವಶ್ಯಕತೆ ಇದೆ ನಮ್ಮ ಸಪೋರ್ಟ್ ಕೂಡ ಮಾಡ್ತಾ ಬಂದಿದ್ದೇವೆ. ಇವತ್ತು ಅವರಿಬ್ಬರು ನೇತೃತ್ವದಲ್ಲಿ ಒಂಬತ್ತು ಜನ ವಿರೋಧ ಆಯ್ಕೆ ಆಗಿದ್ರೆ ಅದು ಭಾಳ ದೊಡ್ಡ ವಿಶೇಷ. ಇನ್ನೂ ಏಳು ಚುನಾವಣೆ ಆಗಬೇಕಾಗಿದೆ. ಅದರಲ್ಲಿ ಸುಮಾರು ಜನ ಎರಡು ಕಡೆ ಸ್ಪರ್ಧೆ ಆದರೂ ಕೂಡ ಕೆಲವು ಕಡೆ ನಮ್ಮವರು ಇದ್ದಾರೆ. ಭಾಳ ನಮ್ಮದು ಎರಡು ಮೂರರಿಂದ ನಮ್ಮ ವಿರೋಧವಾಗಿ, ಅಲ್ಲ ಮಾನಸಿಕ ಅಂದರೆ ನಮ್ಮ ಜೊತೆನೇ ಇರ್ತಾರೆ, ಆದರೆ ಒಳಗಿಂದ ಒಳಗೆ ವಿರೋಧ ಮಾಡ್ತಿರ್ತಾರೆ, ನಮ್ಮ ಜೊತೆನೇ ಇರ್ತಾರೆ ಅವರು. ಒಂದು ಮೂರು ಜನ ಬಗ್ಗೆ ಅಷ್ಟೇ ನಮ್ಮ ಜೊತೆ ಇರೋ ಇರೋಲ್ಲ ಅಂತ ನಮ್ಮದೊಂದು ಲೆಕ್ಕಾಚಾರ. ಸೊ ಹದಿಮೂರು ಹದಿನಾಲ್ಕು ಜನ ನಮ್ಮ ಜೊತೆ ಗಟ್ಟಿಯಾಗಿರ್ತಾರೆ. ಸೊ ಸಂದರ್ಭದಲ್ಲಿ ಪಕ್ಷ ಬೇರೆ ಇರ್ಬೋದು, ವಿಚಾರಗಳು ಬೇರೆ ಇರ್ಬೋದು, ಆದರೆ ಸಹಕಾರಿ ತತ್ವಡಿ ಇವತ್ತು ಡಿ ಸಿ ಸಿ ಬ್ಯಾಂಕ್ಗೆ ರಾಜಕೀಯ ರಹಿತ, ಯಾವುದೇ ಪಕ್ಷದ ರಹಿತವಾಗಿ ಇವತ್ತು ಚುನಾವಣೆ ಮಾಡಬೇಕಂತ ಸುಮಾರು ಒಂದು ವರ್ಷ ಹಿಂದೆ ಒಂದು ನಿರ್ಧಾರ ಆಗಿದೆ. ಆ ನಿರ್ಧಾರ ಹಿನ್ನೆಲೆಯಲ್ಲಿ ಇವತ್ತು ನಾವು ನಿಪ್ಪಾಣಿ ಇರ್ಬೋದು, ಬೇರೆ ಬೇರೆ ಕಡೆ ಕೂಡ ನಾವು ಚುನಾವಣೆ ಮಾಡ್ತೀವಿ. ಅಲ್ಲಿ ಕಾಂಗ್ರೆಸ್ನವರು ಈಗಾಗಲೇ ಆಯ್ಕೆ ಆಗಿದ್ದಾರೆ, ಬಿ ಜೆ ಪಿಯವರು ಆಗಿದ್ದಾರೆ. ಸೊ ಎಲ್ಲರೂ ಇದರಲ್ಲಿ ಆಯ್ಕೆ ಆಗಿದ್ದಾರೆ. ಇದನ್ನು ಯಾವುದೇ ಪಕ್ಷಕ್ಕೆ ಸೀಮಿತವಾದಂಥ ಚುನಾವಣೆ ಅಲ್ಲ. ಅದಕ್ಕಾಗಿ ತಮ್ಮಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ, ಸಂಶಯ ಇದ್ದರೆ ಅದನ್ನೆಲ್ಲ ತೆಗೆದುಹಾಕಬೇಕು. ತಾವು ಅನ್ನಸಾಬ್ ಜೊಲ್ಲೆ ಅವ್ರ ಪರವಾಗಿ ಗಟ್ಟಿಯಾಗಿ ನಿಲ್ಲಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತಾರೆ. ಯಾಕಂದರೆ ಕೆಲವರು ಇನ್ನೂ ರೀತಿ ಬೇರೆ ಬೇರೆ ಹೇಳ್ತಾರೆ, ಆ ರೀತಿ ಇದೆ ಈ ರೀತಿ ಇದೆ, ಯಾವುದೇ ರೀತಿ ಇಲ್ಲ. ನೀವು ಅನ್ನಸಾಬ್ ಜೊಲ್ಲೆ ಅವ್ರಿಗೆ ಸುಮಾರು ಎಂಬತ್ತೈದು ಮತಗಳನ್ನು, ಬಹುಶಃ ಏಯ್ಟಿ ಫೈವ್ ನಮಗೆ ಬೆಳಿಬೇಕಾದ ಅರವತ್ತರ ಸಾಕು. ಸಿಕ್ಸ್ಟಿ ಪ್ಲಸ್ ಆದರೂ ಗೆಲ್ತೀವಿ ನಾವು, ಎಂಬತ್ತೈದರ ಗೆಲ್ತೀವಿ, ಸಿಕ್ಸ್ಟಿ ಪ್ಲಸ್ ಆದರೂ ಕೂಡ ಗೆಲ್ತೀವಿ. ಅದಕ್ಕಾಗಿ ತಾವೆಲ್ಲ ಬಂದಿದ್ದೀರಿ. ಇನ್ನೂ ಬರುವಂಥವ್ರು ಇದ್ದಾರೆ, ಇನ್ನೂ ನಾಲ್ಕೈದು ಜನ ಹೊರಗಡೆ ಇದ್ದಾರೆ, ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಅಂದರೆ ಒಂದು ಸಹಕಾರಿ ತತ್ವಡಿ ತಾವು ನಮಗೆಲ್ಲ ಸಹಕಾರ ಮಾಡಬೇಕು, ಅಣ್ಣ ಸಾಬ್ ಅವ್ರಿಗೆ ಜಯಶಾಲಿ ಮಾಡ್ಬೇಕಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.